ಮೈಸೂರು ನಗರದಲ್ಲಿ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿ ಮಾಡಿದ್ದಕ್ಕೆ ಬಿಜೆಪಿ ಆಕ್ರೋಶ ವಿಚಾರ ಬಿಜೆಪಿಯ ಯಾವ ಬಣದವರು ಪ್ರತಿಭಟನೆ ಮಾಡ್ತಿದ್ದಾರೆ ಎನ್ನುವುದು ಮೊದಲು ಹೇಳಲಿ ಕಲಬುರಗಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಹೇಳಿಕೆ ಬಿಜೆಪಿಯವರು ಯಾವುದಾದ್ರೂ ಒಳ್ಳೆಯ ಉದ್ದೇಶದಿಂದ ಪ್ರತಿಭಟನೆ ಮಾಡಿದ್ದಾರೆ ಪ್ರತಾಪ್ ಸಿಂಹ ಮೇಲೆ ಯಾಕೆ ಕೇಸ್ ಹಾಕಿದೆ ಇವಾಗ ಅವರು ಏನು ಮಾಡ್ತಾ ಇದ್ದಾರೆ ಬಿಜೆಪಿ ಪ್ರತಿ ಔಟಿಗೆ ಸಚಿವ ಪ್ರಿಯಾಂಕ್ ಕೆಂಡಾಮಂಡಲ ಬಿಜೆಪಿಯವರು ಸುಮ್ಮನೆ ನಮ್ಮ ಸರ್ಕಾರ ಪಾಪರ್ ಆಗಿದೆ ದಿವಾಳಿ ಆಗಿದೆ ಎನ್ನುತ್ತಿದ್ದಾರೆ ದಾಖಲೆ ತೆಗೆದುಕೊಂಡು ಬನ್ನಿ ಚರ್ಚೆ ಮಾಡೋಣ ಮುಂದಿನ ವಾರ ವಿಜಯೇಂದ್ರ ಅವರಿಗೆ ನಾನೇ ಆಹ್ವಾನ ನೀಡಿದ್ದೇನೆ ನಮ್ಮ ಕಲ್ಯಾಣ ಪಥ ರಸ್ತೆ ಯೋಜನೆಯ ಅಡಿಗಲ್ಲು ಸಮಾರಂಭಕ್ಕೆ ಅದಾದ ಮೇಲೆ ಐದು ಸಾವಿರ ಕೋಟಿ ಪ್ರಗತಿ ಪಥ ಯೋಜನೆಗೆ ಚಾಲನೆ ನೀಡುತ್ತೇವೆ ಅವರ ಕ್ಷೇತ್ರಕ್ಕೂ ಯೋಜನೆಯ ಹಣ ಹೋಗುತ್ತೆ ಅದು ಬಿಟ್ಟು ಸುಮ್ಮನೆ ದಿವಾಳಿ ದಿವಾಳಿ ಅಂದರೆ ಹೇಗೆ ದಿವಾಳಿಯಾಗಿರೋದು ಬಿಜೆಪಿ ಪಕ್ಷ ಅವರ ನಾಯಕತ್ವದಲ್ಲಿ ಬಿಜೆಪಿ ಉದ್ಧಾರ ಆಗೋಲ್ಲ ಸಾಲ ಮಾಡಿ ತುಪ್ಪ ತಿಂದೋರು ಅವರು ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದವರು ಹಲ್ಲೆ ಮಾಡಿದ್ದು ತಪ್ಪು ನಾನು ಅದನ್ನು ಖಂಡಿಸುತ್ತೇನೆ ಮಹಾರಾಷ್ಟ್ರ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದೆ ಡಬಲ್ ಇಂಜಿನ್ ಸರ್ಕಾರ ಅಲ್ವಾ ಸಮಸ್ಯೆ ಬಗೆಹರಿಸಲಿ ನಾನು ನಮ್ಮ ನೆಲ ಜಲ ಗಡಿ ವಿಚಾರದಲ್ಲಿ ಬದ್ಧನಾಗಿದ್ದೇನೆ ಬಿಜೆಪಿಯವರು ನನ್ನ ರಾಜೀನಾಮೆ ಎಷ್ಟು ಬಾರಿ ಕೇಳಿದ್ದಾರೆ ಕಲಬುರಗಿಯಲ್ಲಿ ನಡೆದ ಹೋರಾಟಕ್ಕೆ ವಿಜಯ ಯಾಕೆ ಬರಲಿಲ್ಲ ನನ್ನ ಅವರ ಮಧ್ಯೆ ಯಾವ ಒಳ ಒಪ್ಪಂದವೂ ಇಲ್ಲ ಇದ್ರೆ ಅದನ್ನು ಬಹಿರಂಗಪಡಿಸಿ ಅವರ ಬಗ್ಗೆ ಅತಿ ಹೆಚ್ಚು ಮಾತನಾಡೋದು ನಾನು ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡೋಕೆ ಹೇಸಿಗೆ ಬರುತ್ತೆ ಎನ್ನು ಎಚ್ಡಿಕೆ ಹೇಳಿಕೆ ವಿಚಾರ ಅವರಿಗೆ ಮಾತನಾಡಿ ಅಂತ ನಾವು ಹೇಳಿದೀವಾ ಅಥವಾ ಪ್ರಬಂಧ ಬರೆದುಕೊಡಿ ಎಂದು ಕೇಳಿದ್ವಾ ಎಚ್ಡಿಕೆ ವಿರುದ್ಧ ಪ್ರಿಯಾಂಕ್ ಗರಂ ವದತಿ ಮಲ್ಲಿಕಾರ್ಜುನ ಸಂಗೋಳಕ್ಕೆ ಎನ್ ಕೆಸ್ಟಿ ಒನ್ ಫೋರ್ಟಿ ಫೋರ್ ಆಗಿದೆ ನಿಮಗೆ ಪ್ರೊಟೆಸ್ಟ್ ಮಾಡೋಕೆ ಅವಕಾಶ ಕೊಡ್ತಿಲ್ಲ ಅಂತ ನೋಡಿ ಯಾವ ಬಡ ಬಿ ಜೆ ಪಿ ಮಾಡ್ತಾರೆ ಬಿ ಜೆ ಪಿಯದು ಯಾವ ಬಡ ಪ್ರೊಟೆಸ್ಟ್ ಮಾಡ್ತಾ ಅಂದರೆ ಅದು ನನ್ನ ಕ್ಲಾರಿಟಿ ಕೊಡಿ ಒಟ್ಟು ಒಂದು ಬಡ ಮಾಡ್ತಾರೆ ಅಂತ ಹೇಳಿದ್ರು ಮಾಡಿಲ್ಲ ಇನ್ನೂ ಒಂದು ಯಾವುದೋ ಬೇರೆ ದರ ಏರಿಕೆ ಬಗ್ಗೆ ಮಾಡ್ತೀರಂತೂ ಮಾಡಿಲ್ಲ ಈಗ ಉದಯಗಿರಿ ಏನು ಮಾಡ್ತಾ ಇದಾರೆ ಅಂತ ಯಾವ್ದು ಬಣದ ಪ್ರೊಟೆಸ್ಟ್ ಇದೆ ಅಂತ ಗೊತ್ತಾದ್ರೆ ನಾವು ಹೇಳ್ಬೋದು ಇಲ್ಲ ಅದು ಅಧಿಕೃತ ಬಿಜೆಪಿನ ಅನಧಿಕೃತ ಬಿಜೆಪಿನ ಗೊತ್ತಾದರೆ ಅದ್ರ ತಕ್ಕ ಸೆಕ್ಷನ್ ಹಾಕಿರ್ಬೋದು ಆಮೇಲೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ ನಾನು ಬಯಸ್ತಾ ಇದ್ದೀನಿ ಅಲ್ಲಿ ಹೋಗ್ತಾ ಇರೋದೇನಕ್ಕೆ ಅಲ್ಲಿ ಈಗ ಎಲ್ಲ ಆದ್ಮೇಲೆ ಹೋಗ್ತಾ ಇರೋದೇನಕ್ಕೆ ಈಗ ಈಗ ಮೊನ್ನೆ ತಾನೇ ಪ್ರತಾಪ್ ಸಿಂಹ ಅವ್ರ ಮೇಲೆ ದ್ವೇಷದ ಭಾಷಣ ಮಾಡಿದ್ದಾರೆ ಅಂದ್ಬಿಟ್ಟು ಕೇಸ್ ಆಗಿದೆ ಉದ್ದೇಶ ಏನಿದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬೇಕಂತ ದುರುದ್ದೇಶದಿಂದನೇ ಇವರೆಲ್ಲ ಮಾಡ್ತಾರೆ ಕಾನೂನು ಪಾಲನೆ ಮಾಡಕ್ಕೆ ಏನಿದೆ ಅವರಿಗೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದೆ ಅಂದರೆ ಪಬ್ಲಿಕ್ ಅವೇರ್ನೆಸ್ ಯಾವ್ದ್ರ ಪಬ್ಲಿಕ್ ಅವೇರ್ನೆಸ್ ನಿಜವಾಗ್ಲೂ ಬಿಜೆಪಿ ಏನಾದ್ರೂ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನು ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ ಏನು ಅವಶ್ಯಕತೆ ಇಲ್ಲ ಯಾರಿಗೆ ಎಸ್ಕಾಲ್ನವರು ನೋಟಿಸ್ ಜಾರಿ ಮಾಡಿದ್ರು ಒಂದು ವೇಳೆ ಹಣ ಏನಾದರೂ ಸರ್ಕಾರ ಕಟ್ಟಿಲ್ಲ ಅಂತ ಜನ ಕಟ್ಟಬೇಕು ಅಂತ ಹೇಳ್ಬೋದು ನೋಡಿ ಅದು ಯಾರು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ ಎಸ್ಕಾಮ್ ಇಸ್ ಅ ಕಾರ್ಪೊರೇಷನ್ ಈ ಏನು ಈ ಯೋಜನೆ ಇದೆ ಕಾರ್ಪೊರೇಷನ್ ಅನುಷ್ಠಾನ ಆಗುತ್ತೆ ಸರ್ಕಾರ ಅದು ಪಾವತಿ ಮಾಡುತ್ತೆ ಜನ್ರು ಯಾಕೆ ಇಲ್ಲ ಯಾರು ಅದು ಕೊಟ್ಟಿದ್ದಾರೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ ನನಗೆ ಆದರೆ ಏನೇ ಇದ್ರು ಸರ್ಕಾರನೇ ಭರಿಸಬೇಕು ಇಟ್ಸ್ ಏನೋ ಗ್ಯಾರಂಟಿ ಬೈ ದ ಗೌರ್ಮೆಂಟ್ ನಾಟ್ ಬೈ ದಸ್ಟಾಮ್ ಅಂದರೆ ಎಸ್ಕಾಮ್ದವ್ರು ಯಾರೋ ಏನೋ ಮಾಡಿರ್ತಾರೆ ಅಂತ ಅದಕ್ಕೆಲ್ಲ ನಾವು ಗಮನ ಕೊಡೋದ ಅವಶ್ಯಕತೆ ಇಲ್ಲ ಎಸ್ಕಾಮಿಂದ ಏನು ಆಗ್ತಾ ಇದೆ ಅದನ್ನು ಪಾವತಿ ಮಾಡೋದು ನಮ್ಮ ಜವಾಬ್ದಾರಿ ರಾಜ್ಯ ಸರ್ಕಾರ ವಿಜಯ ವಿಜೇಂದ್ರ ಅವರು ದಿವಾಳಿ ಆಗಿದೆ ಫಸ್ಟ್ ಅವ್ರು ಏನು ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡಲಿ ಕೇಂದ್ರದಿಂದ ಆಗ್ತಾ ಇರುವಂಥ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡಲಿ ಪಾಪರ್ ಸರ್ಕಾರ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ ಇನ್ನೇನು ಮುಂದಿನ ಶನಿವಾರ ಬರಲಿ ಅವರಿಗೂ ಆಹ್ವಾನ ಮಾಡ್ತೀನಿ ಕಲ್ಯಾಣ ಕರ್ನಾಟಕ ವತಿಯಿಂದ ಬೋರ್ಡ್ ವತಿಯಿಂದ ಸಾವಿರ ಕೋಟಿ ರೂಪಾಯಿದು ಕಲ್ಯಾಣ ಪಥ ಉದ್ಘಾಟನೆ ಆಗ್ತಾ ಇದೆ ಇನ್ನೂ ಒಂದ್ ಮೇಲೆ ಪ್ರಗತಿ ಪದ ಐದು ಸಾವಿರ ಕೋಟಿನಲ್ಲಿ ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ ಬರ್ಲಿ ಅವರು ಬರಲಿ ಅವ್ರ ಸಿಗು ಕೊಡ್ತಾ ಇದೀವಲ್ಲ ದುಡ್ಡು ಪಾಪರ್ ಪಾಪರ್ ಆಗಿದೆ ಸರ್ಕಾರ ಏನ ಏನ್ ಅಂಕಿಅಂಶಗಳು ತೋರಿಸ್ಲಿ ಸರ್ ಅವರು ಸಾಲ ಮಾಡಿ ತುಪ್ಪ ತಿಂದಿರೋರು ಅವರು ಅವರ ಏನ ಸಾಲದ ಬಡ್ಡಿ ಕಟ್ತಾ ಇರೋದು ನಾವು ನೋಡಿ ನಾವಂತೂ ಅದನ್ನು ಖಂಡಿಸ್ತೀವಿ ಬೆಳಗಾವಿ ಬಗ್ಗೆ ಯಾರು ಪುಂಡಾಣಿಕೆ ಮಾಡೋ ಅವಶ್ಯಕತೆ ಇಲ್ಲ ಬಹಳ ಸ್ಪಷ್ಟವಾಗಿ ನಾವು ಸಂದೇಶ ಮಹಾರಾಷ್ಟ್ರದವರಿಗೂ ಹೇಳಿದ್ವಿ ಕೇಂದ್ರ ಸರ್ಕಾರದವರಿಗೂ ಹೇಳಿದ್ವಿ ಈಗ ಮಹಾರಾಷ್ಟ್ರದಲ್ಲಿ ಅವ್ರ ಸರ್ಕಾರ ಅವ್ರ ಸರ್ಕಾರ ಇರೋದು ಕೇಂದ್ರದಲ್ಲೂ ಅವ್ರದೇ ಸರ್ಕಾರ ಇದೆ ಡಬಲ್ ಇಂಜಿನ್ ಸರ್ಕಾರಗಳು ಮಾತಾಡ್ಕೊಂಡು ಹೇಳಿ ಮಾಡಬಾರ್ದು ಮಾಡಿದವ್ರು ಎಲ್ಲ ಯಾರೇ ರೀ ಕರ್ನಾಟಕದ ನೆಲ ಜಲ ವಿಚಾರ ಬಂದಾಗ ಅವೆಲ್ಲ ಏನು ಇಲ್ಲ ನಮಗೆ ಕ್ಲಿಯರ್ ಮ್ಯಾಂಡೇಟು ಜನರು ನಮ್ಮ ಗಡಿಯನ್ನ ಸಂರಕ್ಷಣೆ ಮಾಡಕ್ಕೆ ಕೊಟ್ಟಿದ್ದಾರೆ ಕನ್ನಡಿಗರಿಗೆ ಉದ್ಧಾರ ಆಗ್ಬೇಕಂತ ಮಾಡ್ತಾರೆ ಕೊಟ್ಟಿರೋದ್ರೇಟ್ ಗಂಪತಿ ಶಿವರಾತ್ರಿ ಬಂತು ಚೈತನ್ಯ ಶಿವಲಿಂಗ ಪೂಜೆ ನೋಡಿ ಕಾನೂನು ಎಲ್ಲರಿಗೂ ಅನ್ವಯಿಸ್ತಾರೆ ಅದು ಯಾವರೇ ಇರಲಿ ಆಯ್ತಾ ಇಲ್ಲ ಈ ಬಾರಿ ಅನುಮತಿ ಏನಾದರೂ ಕೊಡ್ತೀರಾ ಅಂತ ನಾನಲ್ಲ ಕೋರ್ಟ್ ಕೊಡಬೇಕಲ್ಲ ಕೋರ್ಟ್ನಲ್ಲಿದೆ ಅಲ್ವಾ ಮ್ಯಾಚ್ ಕೊಡಿ ನಾವು ಏನೇನು ಸಬ್ಮಿಟ್ ಮಾಡಿದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ ಕೋರ್ಟ್ ಏನು ಹೇಳಿದೆ ಡೈರೆಕ್ಷನ್ ಹಿಂದೇನು ಪಾಲನೆ ಆಗಿದೆ ಮುಂದೆನು ಪಾಲನೆ ಆಗುತ್ತೆ ಆದರೆ ಕಾನೂನನ್ನು ಕೈಯಿಗೆ ತಗೊಂಡು ಹೋಗ ಅದನ್ನು ಅದರದು ಪ್ರತಿಫಲ ಅಂತ ಇದೆ ಹೌದು ಅಷ್ಟೇ ಏನದು ಅವರೇ ತಾನೇ ಯಾವಾಗಲೂ ನೋಡಿ ಅವರೇ ಕಾನೂನು ಉಲ್ಲಂಘನೆ ಜಾಸ್ತಿ ಮಾಡ್ತಾ ಇರೋದಲ್ಲ ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರಿಗೆ ಅವರಿಗೆ ತಾನೇ ಕಾನೂನು ಅನ್ವಯಿಸ್ತದೆ ನೋಡಿ ಲೀಗಲ್ ಆಗಿ ಮಾಡಿದ್ರು ಪ್ರಾಬ್ಲಮ್ ಇಲ್ಲಿಗಲ್ ಮಾಡಿದ್ರೆ ತಾನೇ ಸುದ್ದಿ ಆಗೋದು ಇಲ್ಲಿಗಾಲಿಟಿ ಏನಿದೆ ಅದು ಬಿಜೆಪಿ ಬಿಜೆಪಿಯವ್ರು ಆಯ್ತಲ್ಲಪ್ಪ ಈಗ ಎಷ್ಟು ಕೇಸ್ಗಳು ಆಯಿತು ಈಗ ನನ್ನ ರಾಜೀನಾಮೆ ಕೇಳಿ ನಾಲ್ಕು ಸರಿ ಆಯ್ತು ಬಿಜೆಪಿಯವರು ಇಲ್ಲ ಯಾಕೆ ವಿಜೇಂದ್ರ ಅವ್ರು ಯಾಕೆ ಬಂದಿಲ್ಲ ಕಲಬುರ್ಗಿ ಪ್ರೊಟೆಸ್ಟ್ ನೀವ್ ನಂಬಾಜೇಂದ್ರ ಹೇಳ್ಬಿಡ್ರಿ ವಿಜೇಂದ್ರ ಅವ್ರ ಬಗ್ಗೆ ಇರ್ಬೋದು ಅವರ ಅಫಿಡವಿಟ್ ಬಗ್ಗೆ ಯಾರು ರೇಸ್ ಮಾಡಿದ್ರಿ ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ವಿಚಾರ ಬಗ್ಗೆ ಯಾರು ರೇಸ್ ಮಾಡಿದ್ರಿ ಇದು ಅಡ್ಜಸ್ಟ್ಮೆಂಟ್ ಅಂತ ಬಿಜೆಪಿ ಕೇಳಿ ಇಲ್ಲ ನೋಡಿ ಅವರೇ ಅವರು ಅಸಮರ್ಥರು ಅವ್ರ ನಾಯಕತ್ವದಲ್ಲಿ ಬಿಜೆಪಿ ಉಳಿಯಲ್ಲ ಯಡಿಯೂರಪ್ಪ ಅವರು ಯಾವ ಸ್ಟೇಜು ಹತ್ತಬಾರ್ದು ಅಂತ ಬಿಜೆಪಿಯವ್ರು ಹೇಳಿದ್ದು ಬಿಜೆಪಿಯವ್ರ ಪ್ರಶ್ನೆಗೂ ನಾನೇ ಉತ್ತರ ಕೊಡ್ಬೇಕಂದ್ರೆ ಹೆಂಗೆ ಸರ್ ನಮ್ಗೆ ನಂದು ಕೇಳಿ ನಾನು ಹೇಳಬಹುದು ನೋಡಿ ಕರ್ನಾಟಕದಲ್ಲಿ ಪಂಚಾಯತ್ ಇಡೀ ದೇಶದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ನ ನಂಬರ್ ಒನ್ ಇದೆ ಯಾರು ಕೇಳಿದ್ರ ನನಗೆ ಚೆನ್ನಾಗಿ ಸರ್ ಕೆಲಸ ಅಂತ ಒಬ್ರು ಹೇಳಿಲ್ಲ ನನ್ಗೆ ಯಾವ ಸ್ವಾಮೀಜಿ ಅಂತ ಇವ್ರ ಬಿಜೆಪಿ ಅಂತ ಇವ್ರು ಏನ್ ಕೆಲ್ಸ ಇಲ್ಲ ಪರಿಹಾರ ಮತ್ತೊಮ್ಮೆ ಪುನರುಚ್ಚಾರ ಉಚ್ಚಾರ ಮಾಡ್ತಾ ಇದ್ದೀನಿ ನೆಟ್ಟೆ ರೋಗ ಅಲ್ಲ ಅದು ಏನು ರಾಟ್ ಡೀಪ್ ಅಂತ ಏನ್ ಹೇಳ್ತಾರೆ ಅದು ನೋಡಿ ಅಂಡ್ರೆಜಿ ಯಾರ ಇನ್ಶೂರೆನ್ಸ್ ಒಳಗಾಗಿಲ್ಲ ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇದೆ ಇದರಾಗಲೇ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ನಾವು ಕೊಡ್ಸಿದೀವಿ ಬೀದರಿಗಾಗಿಲ್ಲ ಕಲಬುರಗಿ ರಾಯಚೂರಿಗಾಗಿಲ್ಲ ಯಾದಗಿರಿಗಾಗಿಲ್ಲ ಇಲ್ಲಿ ನಾವು ಬೆನ್ನಿಂದ ಬಿದ್ದಿ ವಿನ್ಶೋರ್ಡ್ ನಮ್ಮ ರೈತರಿಗೆ ಅನ್ಯಾಯ ಆಗ್ಲಾ ಅಂತ ನೋಡ್ಕೊಂಡಿದ್ದೀವಿ ಮತ್ತೆ ಪ್ರೋತ್ಸಾಹನಾನು ಕೊಟ್ಟಿದ್ದೇವೆ ಸೊ ಇದನ್ನ ಏನಿದೆ ನೋಡೋಣ ಯಾರ ಅನ್ಇನ್ಶೋರ್ಡ್ ಇದಾರೆ ರೈತರು ಅದ್ರ ಬಗ್ಗೆ ನೋಡೋಣ